ಆಧ್ಯಾತ್ಮಿಕ ಚಿಂತಕರೇ, ನಮ್ಮ ಭರತಖಂಡ ದೈವಾರಾಧನೆಯ ಕೇಂದ್ರ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಮ್ಮ ಭರತಖಂಡದಲ್ಲಿ ಅನೇಕ ಹಬ್ಬಗಳ ಆಚರಣೆ ರೂಢಿಯಲ್ಲಿರ್ತಕ್ಕಂಥದ್ದು. ಯುಗಾದಿ, ನವರಾತ್ರಿ, ಗೌರಿ ಗಣೇಶ ಹಬ್ಬ, ದೀಪಾವಳಿ, ಸಂಕ್ರಾಂತಿ, ಹೀಗೆ ಹತ್ತು ಹಲವು ಅನೇಕ ಹಬ್ಬಗಳ ತವರು ಮನೆಯಾಗಿದೆ. ಇದು ಎಲ್ಲರಿಗೂ ತಿಳಿದಿರ್ತಕ್ಕಂಥ ವಿಷಯವೇ ಸರಿ. ಆದರೆ ಈ ಎಲ್ಲ ಹಬ್ಬಗಳು ಎಲ್ಲರೂ ಬಹಳ ವಿಶೇಷವಾಗಿ ಆಚರಣೆ ಮಾಡ್ತಾರೋ ಇಲ್ಲವೋ ಅದು ಅವರಿಗೆ ಬಿಟ್ಟಂಥ ವಿಚಾರ. ಆದರೆ ಈ ಎಲ್ಲ ಹಬ್ಬಗಳಿಗಿಂತಲೂ ವಿಶೇಷವಾಗಿ ಎಲ್ಲರ ಮನೆ ಮನದಲ್ಲೂ ಖುಷಿಯನ್ನು, ಭಕ್ತಿಭಾವವನ್ನು ಉಂಟು ಮಾಡುವ, ಸಡಗರ ಸಂಭ್ರಮದಿಂದ ಆಚರಿಸುವ ಅಥವಾ ಕೇಳಿದ ಮಾತ್ರವೇ ಸಂಭ್ರಮಿಸುವ ಹಬ್ಬವೇ ನವರಾತ್ರಿ. ಹಾಗಾದರೆ ನವರಾತ್ರಿ ಹಬ್ಬದ ವಿಶೇಷತೆ ಏನು? ನವರಾತ್ರಿ ಎಂದು ಪೂಜಿಸುವ ದೇವತೆ ಯಾರು ಎಂಬುದನ್ನು ಸಂಕ್ಷಿಪ್ತ ರೂಪದಲ್ಲಿ ನೋಡೋಣ. ಎಲ್ಲ ಹಬ್ಬಗಳಿಗಿಂತಲೂ ವಿಸ್ತಾರವಾಗಿರತಕ್ಕಂಥ ಹಬ್ಬವೇ ನವರಾತ್ರಿ. ಆಶ್ವಯುಜ ಮಾಸದ ಶುಕ್ಲ ಪಾಡ್ಯಮಿಯಿಂದ ದಶಮಿವರೆಗೂ 9 ದಿನಗಳ ಕಾಲ ಆಚರಿಸಲ್ಪಡುವ ಹಬ್ಬವೇ ನವರಾತ್ರಿ. ಅನೇಕ ಪುರಾಣಗಳಲ್ಲಿ ಉಕ್ತವಾಗಿರುವುದಂತೆ ಈ ನವರಾತ್ರಿಯಂದು ಮೊದಲ 3 ದಿನಗಳು ತಮೋಗುಣವನ್ನು ಕಡಿಮೆ ಮಾಡಲಿಕ್ಕಾಗಿ ಮಹಾಕಾಳಿಯನ್ನು ಪೂಜಿಸಲಾಗ್ತದೆ. ಹಾಗಾದರೆ ತಮೋಗುಣ ಅಂದರೆ ಏನು? ತಾಮಸಿಕ ಗುಣ, ಅಜ್ಞಾನ, ಸೋಮಾರಿತನ, ವಿತಂಡವಾದಗಳು ತಾಮಸಿಕ ಗುಣದ ಹೆಗ್ಗುರುತಾಗಿದೆ. ಕೆಟ್ಟ ಹವ್ಯಾಸ, ದುಷ್ಟಜನ ಸಹವಾಸದಲ್ಲಿರತಕ್ಕಂಥದ್ದು, ನೆನಪಿನ ಶಕ್ತಿ ಕುಂದತಕ್ಕಂಥದ್ದು, ಮಾನಸಿಕ ಸದೃಢತೆ ಇಲ್ಲದಿರತಕ್ಕಂಥದ್ದು, ಇವೇ ಮೊದಲಾದವುಗಳು ತಾಮಸಿಕ ಗುಣಗಳಾಗಿದೆ. ಈ ಮೂರು ನಂತರದ ಮಧ್ಯದ 3 ದಿನಗಳು ರಜೋಗುಣವನ್ನು ವೃದ್ಧಿಸಲು ಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗ್ತದೆ. ರಜೋಗುಣವೆಂದರೆ ಒಳ್ಳೆಯ ಮಾರ್ಗದಲ್ಲಿ ತಮ್ಮ ಕ್ರಿಯಾಶೀಲತೆಯನ್ನು ಹೊಂದತಕ್ಕಂಥದ್ದೇ ರಜೋಗುಣವಾಗಿದೆ. ಕೊನೆಯ 3 ದಿನಗಳು ಸಾಧನೆಯನ್ನು ತೀವ್ರ ಮಾಡುವ ಸಲುವಾಗಿ ಸತ್ವಗುಣಿಯಾಗಿರ್ತಕ್ಕಂತಹ ಮಹಾ ಸರಸ್ವತಿಯ ಪೂಜೆಯನ್ನು ಮಾಡಲಾಗ್ತದೆ. ಸತ್ವಗುಣಿ ಎಂದರೆ ಸಾತ್ವಿಕ ಗುಣದವರು, ಬುದ್ಧಿವಂತವರಾಗಿ ನಿರ್ಮಲ ಮನಸ್ಸುಳ್ಳವರಾಗಿರುವುದು, ದಯೆ, ಕರುಣೆ ಇವರ ಸ್ವಭಾವವಾಗಿರುತ್ತದೆ. ಜೀವನದಲ್ಲಿ ತೃಪ್ತ ಭಾವನೆ ಹೊಂದುವುದೇ ಸಾತ್ವಿಕ ಗುಣವಾಗಿದೆ. ಹೀಗೆ 9 ದಿನಗಳು 3 ದೇವಿಯರ ಪೂಜೆ ನಡೆಯುತ್ತೆ. ಆದರೂ ನವರಾತ್ರಿಯಲ್ಲಿ ನಾವು ನೀವೆಲ್ಲ ಕೇಳುವುದು ಅಥವಾ ಹೇಳುವುದು ಅಥವಾ ನವರಾತ್ರಿ ಎಂದೊಡನೆ ನಮಗೆ ನೆನಪಿಗೆ ಬರುವುದು ದುರ್ಗಾದೇವಿ. ದೇವಿಯಾದರೂ ಒಬ್ಬಳೇ, ಏಕಂ ಸತು ವಿಪ್ರ ಬಹುಧಾ ವದಂತಿ ಎಂಬಂತೆ ನವರಾತ್ರಿಯಲ್ಲಿ ಈ ನವದಿನಗಳಲ್ಲಿ ದುರ್ಗಾ ಮಾತೆಯನ್ನು ನವ ಅವತಾರಗಳಲ್ಲಿ ಪೂಜಿಸುವುದು ಹಿಂದಿನಿಂದಲೂ ನಡೆದು ಬಂದಂತಹ ಒಂದು ಸಂಪ್ರದಾಯ. ಹಾಗಾದರೆ ಈ ನವರಾತ್ರಿಯಲ್ಲಿ ಪೂಜಿಸುವ ನವ ಅವತಾರ ದೇವಿಯರು ಯಾರ್ಯಾರು ಅನ್ನೋದೇ ಆದರೆ, ಪ್ರಥಮಂ ಶೈಲಪುತ್ರಿಂಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯನೀತಿ ಚ ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಷ್ಟಮಂ ನವಮಂ ಸಿದ್ಧಿದಾತ್ರಿ ಚ ನವದುರ್ಗ ಪ್ರಕೀರ್ತಿತಾಃ ಎಂಬ ಶ್ಲೋಕವೇ ಉಲ್ಲೇಖಿತವಾಗಿರ್ತಕ್ಕಂತೆ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಲರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ ಎಂಬತಕ್ಕಂತಹ 9 ದೇವಿಯರ ಆರಾಧನೆ ವಿಶೇಷವಾಗಿ ನವರಾತ್ರಿಯಲ್ಲಿ ನಡೆಯತಕ್ಕಂಥದ್ದಾಗಿದೆ. ಹಾಗಾದರೆ ಈ ವರ್ಷವೂ ರಾತ್ರಿ ಅಕ್ಟೋಬರ್ 3ನೇ ತಾರೀಕಿನಿಂದ ಶುರುವಾಗಿ 11/10/2024ನೇ ಶುಕ್ರವಾರದವರೆಗೂ ಕೂಡ ಇದ್ದು, ನಂತರದ ದಿನ ವಿಜಯದಶಮಿಯನ್ನು ಆಚರಣೆ ಮಾಡಿ ನವರಾತ್ರಿಯನ್ನು ಮುಕ್ತಾಯ ಮಾಡಲಾಗ್ತದೆ. ಅಂದರೆ 3/10/2024ನೇ ಗುರುವಾರ ಶೈಲಪುತ್ರಿಯನ್ನು, 4/10/2024ನೇ ಶುಕ್ರವಾರ ಬ್ರಹ್ಮಚಾರಿಣಿ ದೇವಿಯನ್ನು, 5/10/2024ನೇ ಶನಿವಾರ ಚಂದ್ರಘಂಟಾ ದೇವಿಯನ್ನು, 6/10/2024ನೇ ಭಾನುವಾರ ಕೂಷ್ಮಾಂಡ ದೇವಿಯನ್ನು, 7/10/2024ನೇ ಸೋಮವಾರ ಸ್ಕಂದಮಾತ ದೇವಿಯನ್ನು, 8/10/2024ನೇ ಮಂಗಳವಾರ ಕಾತ್ಯಾಯಿನಿ ದೇವಿಯನ್ನು, 9/10/2024ನೇ ಬುಧವಾರ ಕಾಳರಾತ್ರಿ ದೇವಿಯನ್ನು, 10/10/2024ನೇ ಗುರುವಾರ ಮಹಾಗೌರಿಯನ್ನು, 11/10/2024ನೇ ಶುಕ್ರವಾರ ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸಿ ನಂತರ ಒಂದು ದಿನ ವಿಜಯದಶಮಿಯನ್ನು ಆಚರಣೆ ಮಾಡಿ ನವರಾತ್ರಿಯನ್ನು ಮುಕ್ತಾಯ ಮಾಡಲಾಗ್ತದೆ. ಹೀಗೆ ನವರಾತ್ರಿಯು ಕೂಡ ವಿಶೇಷವಾಗಿ 9 ದಿನಗಳ ಆಚರಣೆಯಾಗಿದೆ ಎಂದು ತಿಳಿಸುತ್ತಾ, ಮುಂದಿನ ವಿಡಿಯೋದಲ್ಲಿ ನವರಾತ್ರಿಯ ಅಥವಾ ನವದೇವಿಯರ ಬಗ್ಗೆ ತಿಳಿಯೋಣ ಅಂತ ಹೇಳಿ ತಿಳಿಸುತ್ತಾ, ದೇವಿಯ ಆಶೀರ್ವಾದ ಎಲ್ಲರ ಮೇಲೆ ಸದಾಕಾಲವಾಗಿರಲಿ ಅಂತ ಹೇಳಿ ತಿಳಿಸುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು.